ಈಗ ಚುನಾವಣೆ ಅಂತ ಬಂದ್ರೆ ಒಬ್ಬ ಪ್ರಭಾವಿ ನಾಯಕ, ಯಾರೇ ಸಾಮಾನ್ಯ ಕಾರ್ಯಕರ್ತ ಚುನಾವಣೆ
ಹಣ ಬಂದ ಹಣ ಬಂದ ಹಣ ಬಂದ.
ಅಂತ ಬಂದಾಗ ಐವತ್ತರಿಂದ ಅರವತ್ತು ಕೋಟಿ ಖರ್ಚು ಮಾಡಿ ಎಲೆಕ್ಷನ್ ಮಾಡಬೇಕು. ಸೊ ಇವಾಗ ನೀವು ಹೇಳಿದ್ರಿ ಒಂದು ಮೀಡಿಯಾದಲ್ಲಿ ತುಂಬಾ ಅದು ಟ್ರೆಂಡಿಂಗ್ ಆಗಿದೆ, ನಮ್ಮಂತ ಯಂಗ್ಸ್ಟರ್ಸ್ಗೆ ಮೂವತ್ತು ಲಕ್ಷ ಖರ್ಚು ಮಾಡಿ ನಾನು ಎಲೆಕ್ಷನ್ ಗೆದ್ದು ಬಂದಿನ, ಅದು ಹೇಗೆ ಸಾಧ್ಯ ಆಯ್ತು ಸರ್?
ಸರ್, ಒಂದು ಹೇಳ್ತೀನಿ ನೋಡಿ, ದುಡ್ಡು ದುಡ್ಡಿಂದಾನೇ
ನಿಜವಾಗ್ಲೂ ಮೂವತ್ತು ಲಕ್ಷನ?
ನೋ ವೇ.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ.
ಇಲ್ಲ ಇಲ್ಲ, ಒಂದು ಒಂದು ನಿಮಿಷ. ನಿಜವಾಗ್ಲೂ ಮೂವತ್ತೇ ಲಕ್ಷನ ಖರ್ಚಾಗಿದೆ?
ಆಸ್ಪಾಸ್ ಇನ್ನೊಂದು ಮೂರು ಲಕ್ಷ ಕಡಿಮೆ, ಇನ್ನೊಂದು ಮೂರು ಅಲ್ಲ ಇಪ್ಪತ್ತೇಳು ಲಕ್ಷದಲ್ಲಿ
ಇಲ್ಲ ಇಲ್ಲ, ಆದರೆ ಮೂವತ್ತ್ಮೂರು ಲಕ್ಷದಲ್ಲಿ ಎಲೆಕ್ಷನ್ ಮುಗಿಸಿ, ಅಷ್ಟರಲ್ಲಿ ಎಲೆಕ್ಷನ್ ಮುಗಿಸಿದಿರಿ ನೀವು ಎಲ್ಲ ಪ್ರಚಾರವನ್ನು.
ಅಷ್ಟೇ. ಎಸ್,
ಹಾಂ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅದೇ ಕೊಟ್ಟಿದ್ದೀನಿ ಕೂಡ.
ಕೊಡೋದೇನ್ರಿ? ಕೊಡೋ ಸುಧಾಕರ್ ಅಷ್ಟೇ ಕೊಟ್ಟಿರ್ತಾರೆ, ಸುಧಾಕರ್ ಅಷ್ಟೇ ಕೊಟ್ಟಿರ್ತಾರೆ.
ಅಲ್ಲೇ ನಾನು ಅಷ್ಟೆಲ್ಲ ಗೆದ್ದಿದ್ದೆ ಸರ್. ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಎಲ್ಲ ಕ್ಯಾಂಡಿಡೇಟ್ಸು ಅಷ್ಟೇ ಕೊಟ್ಟಿರ್ತಾರೆ. ಹ್ಞೂ
ದುಡ್ಡಿಂದಾನೇ ಈ ಚುನಾವಣೆ ನಡೆದಿದ್ದಿದ್ರೆ, ಫಾರ್ your information ಹೇಳ್ತಾ ಇದ್ದೀನಿ, I am not sure.
ಹ್ಞೂ
ಮತ್ತು ಈಗಾಗಲೇ ನಮ್ಮ ಮಾನ್ಯ ಮಾಜಿ ಶಾಸಕರು ಸಚಿವರು ಆಗಲೇ ನನ್ನ ಮೇಲೆ ಡಿಫಾಮೇಷನ್ ಹಾಕಿದ್ದಾರೆ. ರಾಜಕೀಯದಲ್ಲಿದ್ದಾಗ ಕೆಲವೆಲ್ಲ ಸಹಿಸ್ಕೋಬೇಕಾಗತ್ತೆ, ಅದು ಅದಕ್ಕೆ ಡಿಫಾಮೇಷನಲ್ಲಿ ಹಾಕಿ ಬಾಯಿ ಕಟ್ಟೋಕೋ ಪ್ರಯತ್ನ ಪಡಬಾರದು ನನ್ನ ಅಭ್ಯಂತರ. ರಾಜಕಾರಣದಲ್ಲಿದ್ದಾಗ ಅವ್ರೊಂದು ಮಾತಂತಾರೆ, ನಾನೊಂದು ಮಾತಂತೀನಿ, ಅವ್ರು ಅನ್ನೋದನ್ನು ನಾನು ಸಹಿಸ್ಕೋಬೇಕು, ನಾನು ಅನ್ನೋದನ್ನು ಅವ್ರು ಸಹಿಸ್ಕೋಬೇಕು. Because politics is deserve to be like that.
ಸಹಿಸ್ಕೋಬೇಕು ಅಂತ ಬಾಯಿಗೆ ಬಂದಂಗೆ ಮಾತಾಡಬಾರ್ದು. ಅವರು ಮಾತಾಡಬಾರ್ದು, ನೀವು ಮಾತಾಡಬಾರ್ದು, ಹಂಗೆ.
ಅದೇ ನಾನು ಹೇಳ್ತಾ ಇದ್ದೀನಿ.
ಹಾಂ,
ಹಿಂಗಿದೆ. ನಾನು ಹೇಳೋದು ಮರ್ತೆ, ನೀವು ಮಧ್ಯದಲ್ಲಿ ಇಂಟರ್ವ್ಯೂ.
ಅಲ್ಲ, ಇಪ್ಪತ್ತೇಳು ಲಕ್ಷದಲ್ಲೇ ಮಾಡಿದ್ರ ಅಂತ.
ಇಪ್ಪತ್ತೇಳು ಲಕ್ಷದಲ್ಲಿ ಈಗ ಅವರು ಪ್ರತಿಪಕ್ಷಗಳೇನೋ, ನಾನು ಟೌನಲ್ಲಿ ಮಾತಾಡೋದು ನನಗೆ ಗೊತ್ತಿಲ್ಲ ಸರ್, ನಾನು ಬೇಸ್ಲೆಸ್ ಆಗಿ ಏನೋ ಆರೋಪ ಮಾಡಲ್ಲ. ನೂರೈವತ್ತು ಇನ್ನೂರು ಕೋಟಿ ಖರ್ಚು ಮಾಡಿದ್ರಂತೆ, ಇದು ಟ್ರೆಂಡಿಂಗ್ ಟಾಪಿಕ್ ನಡೀತಿದೆ. ಪ್ರದೀಪ್ ಈಶ್ವರ್ ನಿಜವಾಗ್ಲೂ ದುಡ್ಡಿಂದಾನೇ ಎಲೆಕ್ಷನ್ ನಡೆದಿದ್ದರೆ sir, this an example sir, still democracy is alive. ಜನ ದುಡ್ಡು ತಗೊಳ್ಳದೆ ಓಟ್ ಹಾಕಿದ್ದಾರೆ, ಬೆಂಬಲಿಸಿದ್ದಾರೆ, still democracy is alive.
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ.
ಬರೀ.
No way.
ಆದರೆ ಆ ಕಾನ್ಫಿಡೆನ್ಸ್ ಕ್ರಿಯೇಟ್ ಮಾಡೋ ಲೀಡರ್ ಬರಬೇಕಷ್ಟೇ. ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಗೆ ನಾನು ಒಳ್ಳೇದು ಮಾಡ್ತೀನಿ ಅಂತ ಜನರ ಮನಸ್ಸಲ್ಲಿ ಧೈರ್ಯ ತುಂಬ ನಾಯಕ ಬೇಕಾಗಿತ್ತು. ಅವ್ರು ಕೊಡೋ ಐದು ಸಾವಿರ ಆರು ಸಾವಿರನ ದಾಟ್ತು ಅದು. ಆ ನಂಬಿಕೆ ಕ್ರಿಯೇಟ್ ಮಾಡೋ ಲೀಡರ್ ಬಂದಾಗ we can bring. ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನಾನು ಡೆಮೋಕ್ರಸಿ ಬದುಕಿದೆ ಅಂತ ಪ್ರೂವ್ ಮಾಡಿದ್ದೀನಲ್ಲ ಸರ್. ನನಗೆ ಅಪ್ಪ ಅಮ್ಮ ಇಲ್ಲ, ಸಪೋರ್ಟ್ ಇಲ್ಲ, ಪೊಲಿಟಿಕಲ್ ಫ್ಯಾಮಿಲಿ ಇಲ್ಲ, ನಾನು ನೂರಾರು ಕೋಟಿ ಒಡೆಯನೂ ಅಲ್ಲ. ಬಟ್ how
ಎಷ್ಟು ನೀವು ನೀವು ಆಸ್ತಿ ಅನೌನ್ಸ್ ಮಾಡಿದ್ದೆಷ್ಟು?
ಮೂರು ಕೋಟಿ ಡಿಕ್ಲೇರ್ ಮಾಡಿದ್ದೆ ನನ್ನ ಇನ್ಸ್ಟಿಟ್ಯೂಷನ್ದು.
ಓಕೆ.
ಇನ್ಸ್ಟಿಟ್ಯೂಷನ್ದು ನನ್ನ ಇಂಡಿವಿಜುವಲ್ ಇನ್ಕಮ್ ಅಷ್ಟಿಲ್ಲ ಸರ್. ಇನ್ಸ್ಟಿಟ್ಯೂಷನ್ ಅಂದರೆ ಅಲ್ಲಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಬರ್ತೀವಿ, ಅದು ಕಂಪ್ನಿ ಲಾರ್ಜರ್ ಪರ್ಸ್ಪೆಕ್ಟಿವ್.
ಹೆಂಡತಿ ಹೆಸರಿಗೆ?
ಹಾಂ,
ಹೆಂಡತಿ ಹೆಸರಿಗೆ?
ಹತ್ತು ಲಕ್ಷ ಡಿಕ್ಲೇರ್ ಮಾಡಿದ್ದೀನಿ ಸರ್.
ಓಕೆ
ನನ್ನ ಹೆಸರಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಡಿಕ್ಲೇರ್ ಮಾಡಿದ್ದೀನಿ ಸರ್. ನಂದೇನಿದೆಯೋ ನನ್ನ ಸ್ಯಾಲ್ರಿ ಬರುತ್ತಲ್ಲ ಸರ್, ಅದು ಎಕ್ಸ್ಪೆಂಡಿಚರ್. ನಾನು ನನ್ನ ಕಂಪ್ನಿಯಲ್ಲಿ ಐದು ಲಕ್ಷ ಸ್ಯಾಲ್ರಿ ತೊಗೊತೀನಿ ಸರ್ ನನ್ನ ಮಂತ್ಗೆ. ಅದು ಎಕ್ಸ್ಪೆಂಡಿಚರಲ್ಲಿ ಹೋಗಿ ನಾನು ಇಪ್ಪತ್ತೈದು ಲಕ್ಷಕ್ಕೆ ಟ್ಯಾಕ್ಸ್ ಕಟ್ಟಿದ್ದೀನಿ. ನನ್ನ ವೈಫು ಸ್ಯಾಲ್ರಿ ತೊಗೊತಾರೆ ಅವರು. ನಾನು ಐದು ಲಕ್ಷ ಸ್ಯಾಲ್ರಿ ತೆಗಿತೀನಿ ಸರ್, ಅರವತ್ತು ಲಕ್ಷ ನಂದು ಸ್ಯಾಲ್ರಿ ಇದೆ ಪರ್ ಆ್ಯನಮ್.
ಓಕೆ.
ಅದರಲ್ಲಿ ಎಕ್ಸ್ಪೆಂಡಿಚರ್ ಹೋಗಿ ನಾನು ಡಿಕ್ಲೇರ್ ಮಾಡಿದ್ದೀನಿ. ಕಂಪ್ನಿ ಪ್ರಾಫಿಟ್ ಇದೆ, ಅದು ಕಂಪ್ನಿಗೆ ಹೋಗುತ್ತೆ.
ಮತ್ತು ಈಗ ಎಪ್ಪತ್ತು ಸಾವಿರ ಮನೆಗೆ ಸೀರೆ ಎಲ್ಲಿಂದ ಹಂಚ್ತಿದ್ದೀರಿ?
ಯಾವುದಕ್ಕೆ ಎಲ್ಲರ ಜನ ಕಷ್ಟ, ಚಿಕ್ಕ ಪುಟ್ಟ.
ಈಗ ಎಪ್ಪತ್ತು ಸಾವಿರ ಮನೆಗಳಿಗೆ ಸೀರೆ, ಆಟೋ ಡ್ರೈವರ್ಗಳ ಮಕ್ಕಳಿಗೆ ಸ್ಕಾಲರ್ಶಿಪ್.
ನನ್ನ ಸಂಪಾದನೆಯಲ್ಲಿ ನೋಡಿ, ನಾನು
ನಮಗೆಲ್ಲ ಗೊತ್ತಾಗೋಯ್ತು.
ಈಗ ಹದಿನಾಲ್ಕು ಮೊನ್ನೆ ನೀವು ನನ್ನ ಪುಸ್ತಕದ ಬಿಡುಗಡೆಗೆ ನೀವು ಬಂದಿದ್ರಿ. ಒಂದು ಪುಸ್ತಕ ಬರೆದ್ರೆ ನನಗೊಂದು ಹತ್ತೆರಡು ಲಕ್ಷ ಬರುತ್ತೆ, ಇನ್ನೊಂದು ಯಾವುದೋ ಒಂದು ಟ್ಯೂಷನ್ ಮಾಡಿದ್ರೆ ದುಡ್ಡು ಬರುತ್ತೆ. ನನಗೆ ಬಂದಿದ್ದ ದುಡ್ಡನ್ನ ನಾನು ಏನು ಸಂಪಾದನೆಯಲ್ಲಿದ್ದೀನಿ ಅದನ್ನೆಲ್ಲ ಹೋಗಿ ಖರ್ಚು ಮಾಡಿಬಿಡ್ತಿದ್ದೀನಿ. ನಾನು ಲೀಗಲಾಗೆ ಸ್ಪೆಂಡ್ ಮಾಡ್ತಿದ್ದೀನಿ ಸರ್.
I am not ನಾನು ಡೌಟ್ಫುಲ್ಲಾಗಿ ಕೇಳಿದ್ದಲ್ಲ, ಸುಮ್ಮನೆ ಕುತೂಹಲಕ್ಕೆ ಕೇಳಿದೆ.
ಯಾವುದು ಹಾಂ ಎಸ್ ಎಸ್ ಖರ್ಚು ಮಾ ಸರ್. ನಾನೇನು ಅಂದರೆ rather than rather than saving, ನಾನು ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಅನ್ನೋದಕ್ಕಿಂತ ಬರೋದನ್ನೆಲ್ಲ ಖರ್ಚು ಮಾಡಿಬಿಡ್ತಿದ್ದೀನಿ.
ನಮ್ಮದು ಜನರಲ್ ನಾಲೆಜ್ ಬೆಳಿಬೇಕಲ್ಲ sir.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.